ಟೆರೆಸ್ ಮೇಲೆ ಹೋಗ್ಬೇಕು.
ಹಿಂಗ್ ಕಾಣಿಸ್ತಾರಲ್ಲ swimming pool ಏನಾಗಿತ್ತು ಅಂದ್ರೆ, ಅಯ್ಯೋ ದೇವ್ರೆ, swimming pool ಎಲ್ಲ ಮೇಲೆ ಹೋಯ್ತು.
Enjoy Titanic Shipwreck Experience, Dinosaur Park, and Adventures at Jollywood, a cinematic experience. And festive season
ತುಂಬಾನೇ ಬಟ್ಟೆ
ಎಷ್ಟು ಚೆನ್ನಾಗಿತ್ತು ಸ್ವಿಮ್ಮಿಂಗ್ ಪೂಲ್ ಹಾಕಿದ್ರಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ನನಗೆ ಅದು.
ಸಂತೋಷ ಮತ್ತು ಪ್ರಶಸ್ತಿಯೊಂದಿಗೆ ತನ್ನಿ.
ನೀರ್ ಇಳಿತಾ ಇತ್ತು.
ನೋಡಲ್ಲಿ.
ಇಲ್ವಾಲ ಹೋಗ್ತಾ ಇಲ್ವಾಲದ ಕಡೆ ಹೋಗ್ಬೇಕಾ?
ಕಾವೇರಿ ನೀರು.
Baby.
Location ಅಲ್ಲಿ ತೋರಿಸ್ತಿದೆ.
ಹೌದಾ?
Welcome to my channel. So hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ನಿಮಗೆ ಪ್ರೀವಿಯಸ್ ನನ್ನ ವ್ಲಾಗ್ಸಲ್ಲಿ ನೋಡಿರಬಹುದು. ಸೊ ನಾನು ಹೇಗೆ ಅನ್ನೋದು ಬಹುಶಃ ನನ್ನ ವ್ಲಾಗ್ಸ್ ನೋಡೋರಿಗೆ ಬಹುಶಃ ಗೊತ್ತಾಗಿರುತ್ತೆ. ಎಸ್, ನನಗೆ ಫ್ಯಾಮಿಲಿ ಇದ್ದರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಎಸ್, ನಾನು ಹಾಲಿಡೇಸಲ್ಲಿ ಅಜ್ಜಿ ಮನೆಗೆ ಹೋದ ಒಂದು ಸೀರೀಸ್ ವ್ಲಾಗ್ಸ್ಗಳಿವೆಲ್ಲ. ಸೊ ಹಾಗಾಗಿ ಇವತ್ತು ಆ ಒಂದು ವ್ಲಾಗ್ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಆ ಜಾಗನ ನಿಮಗೂ ಕೂಡ ತೋರಿಸೋಣ. ಆ್ಯಂಡ್ ಜೊತೆಗೆ ಅಂಥ ಒಂದು ಪವರ್ಫುಲ್ ಜಾಗದಲ್ಲಿ ನೀವೇನು ಅಂದ್ಕೊಂಡ್ರೂ ಆಗುತ್ತೆ ಅನ್ನೋದು ನಿಮಗೂ ಒಂದ್ಸಲಿ ತೋರಿಸೋಣ, ನೀವು ಕೂಡ ಅಲ್ಲಿ ಹೋಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಸ್, ನಾನು ಹೋಗ್ತಾ ಇರೋದು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ. ಕಲ್ಲಹಳ್ಳಿಯಲ್ಲಿರುವಂಥ ಒಂದು ದೇವಸ್ಥಾನ ಇದು, ತುಂಬಾ ಪವರ್ಫುಲ್. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಈ ದೇವಸ್ಥಾನ ಗೊತ್ತೇ ಇರುತ್ತೆ, ಹೋಗಿ ಕೂಡ ಬಂದಿರ್ತೀರ. ನಾನು ಕೂಡ ಹೋಗಿದ್ದೀನಿ. ಬಟ್ ನನಗೇನು ಅಂತಂದರೆ ತುಂಬ ಹಳೇ ಏನು ನನ್ನ ನೆನಪು ನಾನು ಹೋಗಿರೋ ಅಂಥದ್ದು ಅಂತಂದರೆ ಒಂದೊಂದು ಐದಾರು ವರ್ಷದ ಮೇಲೇ ಹೋಗ್ಬಿಟ್ಟಿದ್ದೀನಿ. ಆಗಿನ್ನೂ ಇಷ್ಟೆಲ್ಲ ಆಗೂ ಇರಲಿಲ್ಲ ಅಂತ ಅನಿಸುತ್ತೆ. ಹೋಗಿದ ತಕ್ಷಣವೇ ದೇವ್ರು ಕಾಣಿಸೋದು, ಈ ಥರ ಎಲ್ಲ ಎಲ್ಲಿಂದನೋ ಸುತ್ತಾಕೊಂಡು ಹೋಗೋದು, ಇಷ್ಟೆಲ್ಲ ನಡೆಯೋದು, ಇಷ್ಟೆಲ್ಲ ಇಂಪ್ರೂವ್ಮೆಂಟ್ಸು ಹೀಗೆಲ್ಲ ಇರಲೇ ಇಲ್ಲ. ಅಥವಾ ಐದಾರು ವರ್ಷದ ಹಿಂದೆ ಇನ್ನೂ ತುಂಬ ವರ್ಷನೇ ಬ್ಯಾಕೇ ಹೋಗಿದ್ನೋ ನನಗೆ, ಬಟ್ ಆ್ಯಕ್ಚುಲಿ ನೆನಪಾಗ್ತಿಲ್ಲ. ಬಟ್ ಇದೆಲ್ಲ ಹೊಸ ಹೊಸ ಥರ ಕಾಣಿಸ್ತಾ ಇತ್ತು. Because ತುಂಬ ತುಂಬಾ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿಬಿಟ್ಟಿದೆ. ಆಬ್ವಿಯಸ್ಲಿ ಆಗಲೇಬೇಕು, ಯಾಕಂತಂದರೆ ಸಾಕಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿರುವಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಆ್ಯಂಡ್ ಜೊತೆಗೆ ಪವರ್ಫುಲ್ ದೇವಸ್ಥಾನ. ಸೊ ಇಲ್ಲಿ ಬರುವಂಥವರೆಲ್ಲ ತಮ್ಮ ಇಷ್ಟಾರ್ಥಗಳನ್ನು ತೊಗೊಂಡು ಬರುವಂಥವ್ರೆ, ಏನನ್ನ ಆಗಬೇಕು ಅಂತ. ಸಾಕಷ್ಟು ಜನ ಹೇಳೋದೇನಪ್ಪ ಅಂತಂದರೆ, ಇಲ್ಲಿ ಹೋದರೆ ಮನೆ ಕಟ್ಸೋದು, ಸೈಟ್ ತೊಗೊಳ್ಳೋದು, ಬರೀ ಇದು ಮಾತ್ರ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ಮನುಷ್ಯನಿಗೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅದು ಆರೋಗ್ಯ ಇರ್ಬೋದು, ಅಥವಾ ಕೆಲಸದಿರ್ಬೋದು, ಅಥವಾ ಸಂಸಾರದಿರ್ಬೋದು, ಮಕ್ಕಳ ಸಮಸ್ಯೆ, ಹೀಗೆ ಹಲವಾರು ತೊಂದರೆ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ಎಲ್ಲ ತೊಂದರೆಗಳಲ್ಲಿ ಎಲ್ಲರಿಗೂ ಎಲ್ಲ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಬ್ರಿಗೆ ಆರೋಗ್ಯ ಇದ್ದರೆ ಇನ್ನೊಬ್ರಿಗೆ ಆಸ್ತಿ ಇರಲ್ಲ, ಅಂತಸ್ತಿರಲ್ಲ, ಮತ್ತೊಬ್ರಿಗೆ ಇನ್ನೊಂದು ತೊಂದರೆ. ಸೊ ಎಲ್ಲರೂ ಕೂಡ ಮನೆ ಬಗ್ಗೆನೇ ಕೇಳೋಕ್ಕೆ ಇಲ್ಲಿ ಬರೋದಿಲ್ಲ. ಇಲ್ಲಿ ಎಲ್ಲ ಥರದ ಜನಗಳು ಬರ್ತಾರೆ. ಒಬ್ಬೊಬ್ಬರ ಬೇಡಿಕೆ ಕೂಡ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸೊ ಇಲ್ಲಿ ಅವರವರ ಮುಡುಪುಗಳನ್ನು ಕಟ್ಟಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ ಇಲ್ಲಿ ಹೋದಾಗ. ಆ್ಯಕ್ಚುಲಿ ನಾನು ಈ ಥರ ಎಲ್ಲ ಯಾವತ್ತೂ ಮುಡುಪು ಕಟ್ಟಿಡೋದಿರ್ಬೋದು, ಅಥವಾ ನನಗೆ ಈ ಥರ ಎಲ್ಲ ಆಗಬೇಕು ಅಂತ ಕೇಳ್ಕೊಂಡೋಳು ಇವತ್ತವರೆಗೂ ಇರಲಿಲ್ಲ. ಬಟ್ ಇಲ್ಲಿಗೆ ಬಂದ ಮೇಲೆ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂತಂದರೆ ಎಷ್ಟೊಂದು ಜನ ಮಾಡ್ತಾ ಇದ್ದಾರೆ. ಸೊ ಬಹುಶಃ ಇದರಲ್ಲಿ ಸತ್ಯ ಇರಬಹುದು, ನಮ್ಮಮ್ಮ ನಮ್ಮ ಅಜ್ಜಿ ಇರ್ಬೋದು. ಸೊ ಎಲ್ಲರೂ ಕೂಡ ಹೇಳ್ತಾಯಿದ್ರು, ಹೌದು ಇಲ್ಲೆಲ್ಲ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾನು ಮಾಡೋಣ, ನಾನು ಕೂಡ ಒಂದ್ಸಲಿ ಮಾಡೋಣ, ಟ್ರೈ ಮಾಡೋಣ ಅಂತ ಮಾಡಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲ, ಎಲ್ಲ ಮಾರ್ತಾಯಿದ್ರು. ಬಟ್ ಇದೆಲ್ಲ ಸೇಫ್ಟಿನ ಅಲ್ವಾ, because ತುಂಬ ಧೂಳಿತ್ತು ಅಲ್ಲಿ, ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಆ್ಯಂಡ್ ಜೊತೆಗೆ ಅಲ್ಲೇ ಮುಚ್ಚಿ ಇರದೆ ಬೆಲ್ಲಗಳನ್ನು ಇಟ್ಟಿದ್ರು, ನೊಣಗಳು ಓಡಾಡ್ತಾ ಇತ್ತು. ಸೊ ಹಾಗಾಗಿ ಯಾರಾದರೂ ಅದನ್ನು ತಗೊಳ್ಳೋದು ಸೇಫ್ಟಿನ ಅನ್ನೋದನ್ನ ಯೋಚನೆ ಮಾಡ್ತಿದ್ದೆ ನಾನು. ಸೊ ಎಸ್, ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದರೆ ನಾವು ಪಾರ್ಕಿಂಗ್ ಆದಮೇಲೆ ಒಂದಷ್ಟು ದೂರ ನಡೆಯೋದಿದೆ. ಸೊ ನೋಡಿ, ಆಗ ನಾನು ಹೋದ ಟೈಮಲ್ಲಿ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಆ್ಯಂಡ್ ಹಿಂದಿನ ದಿನ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಸೊ ಹಾಗಾಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಅಲ್ಲಿ ಮಳೆ. ಆ್ಯಕ್ಚುಲಿ ಅವತ್ತು ನಾವು ಮನೆ ಬಿಟ್ಟಿದ್ದ ದಿನ ನಮ್ಮ ಏರಿಯಾಲೆಲ್ಲ ಮಳೆ ಇತ್ತು, ಇಲ್ಲಿ ಸ್ವಲ್ಪ ಮಳೆ ಇರಲಿಲ್ಲ, ಮುಂದೆ ಮುಂದಕ್ಕೆ ಸ್ವಲ್ಪ ಮಳೆ ಇರಲಿಲ್ಲ. ಸೊ ಎಸ್, ಅಜ್ಜಿಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನಡೆಯೋಕ್ಕೆ. ಬಟ್ ಸ್ಟಿಲ್ ನಮಗೋಸ್ಕರ ಅಜ್ಜಿ ಎಲ್ಲ ಕಡೆ ಬರ್ತಾರೆ, ಅವ್ರಿಗೆ ಬರೋಕ್ಕಾಗಲ್ಲ ಅಂತಂದ್ರೆ ಎಳ್ಕೊಂಡು ಎಳ್ಕೊಂಡು ನಾವು ಬರ್ತೀವಿ. ನೋಡ್ತಾ ಇರ್ಬೋದು, ಆಕಾಶ ಕಪ್ಪ ಮೋಡ ಬರ್ತಾ ಇದೆ, ಇಲ್ಲೂ ಕೂಡ ಮಳೆ ಬರೋ ಎಲ್ಲ ಸೂಚನೆಗಳು ಕೂಡ ಇತ್ತು. ಆ್ಯಂಡ್ ದೇವಸ್ಥಾನಕ್ಕೆ ಹೋದ ತಕ್ಷಣ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಅಲ್ಲೆಲ್ಲರೂ ಕೂಡ ಹೇಳೋದೇನು ಅಂತಂದರೆ ಹಣ್ಣು ಹೂವು ತೊಗೊಂಡು ಹೋಗಿ ಒಳಗೆ ಅಂತ ಹೇಳ್ತಾರೆ. ಸೊ ಆ್ಯಕ್ಚುಲಿ ನಾನೇನು ನಾನು ನಮ್ಮ ಮನೇಲಿ ನಾವೇನು ಮಾಡ್ತೀವಿ ಅಂತಂದರೆ ಹೆಚ್ಚು ದಕ್ಷಿಣೆಯನ್ನು ಕೊಟ್ಬಿಡ್ತೀವಿ, ದೇವ್ರಿಗೆ ದಕ್ಷಿಣೆ ಅಂತ ಹಾಕ್ಬಿಡ್ತೀವಿ. ಇವೆಲ್ಲ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಆವತ್ತು ಎಲ್ಲ ಮಾಡಬೇಕು ಅಂತಲೇ ನಾನು ತಯಾರಿ ಮಾಡ್ಕೊಂಡು ಹೋಗಿದ್ದೆ. ಸೊ ಹೂವನೂ ತೊಗೋಬೇಕು, ಹಣ್ಣು ತೊಗೋಬೇಕು, ದಕ್ಷಿಣೆನೂ ಹಾಕಬೇಕು, ಸೊ ಎಲ್ಲನೂ ಈ ಥರನೇ ಮಾಡಬೇಕು ಅಂತ ಪ್ರಿಪೇರ್ ಆಗಿ ಹೋಗಿದ್ದೆ. ಸೊ ದೇವಸ್ಥಾನ ಅದು ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ದೊಡ್ಡದಾಗಿದೆ, ವಿಶಾಲವಾಗಿದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಜನಗಳೆಲ್ಲ ಸುತ್ತುಗಟ್ತಾ ಇರೋದು. ಇದು ಯಾಕೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. Because ಸಾಕಷ್ಟು ಜನಕ್ಕೆ ಇಲ್ಲಿ ಹೋದ ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಏನಪ್ಪ ಇದು ಅಂತಂದರೆ ನೋಡಿ, ಯಾರ್ಯಾರು ಮನೆಗಳನ್ನು ಕಟ್ಟಬೇಕು, ಒಂದು one floor, second floor, third floor, ಫಿಫ್ five floors, six floors, ಹಾಗೆ ಅವ್ರವ್ರ ಮಟ್ಟಿಗೆ ಎಷ್ಟೆಷ್ಟು ಕಟ್ಟಬೇಕು ಅಂತ ಆಸೆ ಇರುತ್ತೆ ಅಷ್ಟನ್ನು ನೋಡಿ ಈ ಥರ ಇಟ್ಟಿಗೆಗಳ ಮೇಲೆ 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 ಇಟ್ಕೊಂಡು ಅದನ್ನು ನೆರವೇರಿಸ್ಕೊಳ್ತಾರೆ ಅಂತ. ಆ್ಯಕ್ಚುಲಿ ಇಟ್ಟಿಗೆ ತೊಗೊಳೋದಕ್ಕೂ ಕೂಡ ನೀವು ದುಡ್ಡು ಪೇ ಮಾಡಬೇಕಾಗತ್ತೆ. ಒಂದು ಇಟ್ಟಿಗೆಗೆ ಇನ್ನೂರು ರೂಪಾಯಿ ಅಂತ. ಸೊ ಒಟ್ಟು ಎರಡು ಇಟ್ಟಿಗೆ ತೊಗೋಬೇಕಾಗತ್ತೆ. ಒಂದು ಇಟ್ಟಿಗೆನ ನೀವು ರೈಟ್ ಸೈಡ್ ಇಟ್ಕೋಬೇಕಾಗ, ದೇವಸ್ಥಾನದ ರೈಟ್ ಸೈಡ್ ಇಡಬೇಕಾಗತ್ತೆ ಅಲ್ಲಿ. ಆಮೇಲೆ ಇಲ್ಲಿ ಮಣ್ಣೇನಿರುತ್ತೆ ಆ ಮಣ್ಣನ್ನು ತಗೊಂಡು ನಮ್ಮ ಮನೆಗೆ ಬಂದು ಇದನ್ನು ನಾವು ಪೂಜೆ ಮಾಡಬೇಕು ಅನ್ನೋ ಒಂದು ಪದ್ಧತಿ ಇರುತ್ತೆ. ಆ್ಯಕ್ಚುಲಿ ನಾನು ಕೂಡ ಇಲ್ಲಿ ಮಣ್ಣು ತೊಗೊಳ್ತಾ ಇದ್ದೆ. ಸೊ ಎಲ್ಲರೂ ಹೇಳ್ದಂಗೆ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿದಾಗ ಆಬ್ವಿಯಸ್ಲಿ ಎಲ್ರಿಗೂ ಕೂಡ ಮತ್ತಷ್ಟು ಒಳ್ಳೇದಾಗಲಿ ನಮ್ಮ ಲೈಫಲ್ಲಿ ಅನ್ನೋದಿದ್ದೇ ಇರುತ್ತೆ. ಸೊ ನಾನು ಕೂಡ ಆ ಮಣ್ಣನ್ನು ತಗೊಳ್ತಾ ಇದ್ದೆ. ಮುಂಚೆ ಒಂದು ಕಾಲ ಇತ್ತು, ನಾನು ಇದೆಲ್ಲ ಮಾಡಿದ್ರೆ ಆಗತ್ತಾ ಅನ್ನೋ ಒಂದು ಪ್ರಶ್ನೆ ಮಾಡ್ತಿದ್ದೆ. ಆದರೆ ಈಗ ಎಲ್ಲವನ್ನ ಪಾಸಿಟಿವ್ ಆಗಿ ತಗೊಳ್ಳೋ ರೇಂಜಿಗೆ ಬಂದುಬಿಟ್ಟಿದ್ದೀನಿ. Because ನಾವು ಯಾವಾಗಲೂ ಕೂಡ ನಮ್ಮ ಆಲೋಚನೆಯಲ್ಲೇ ಇರ್ತೀವಿ, ನಾವೇನು ಹೇಳಿದ್ದು ಅದು ಕರೆಕ್ಟೇ ಅಂತಿರ್ತೀವಿ. ಬಟ್ ಆದರೆ ಒಂದೊಂದು ಸಲ ದೊಡ್ಡೋರು ಹೇಳಿದ ಮಾತು ಕೇಳಬೇಕು ಅಂತ ಅನಿಸುತ್ತೆ. ಎಸ್, ನಾನು ಕೂಡ ನಮ್ಮ ಸೈಟಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರೋದ್ರಿಂದ ಇದನ್ನು ತಗೊಂಡು ಹೋಗ್ತಾ ಇದ್ದೀನಿ.
ಹಂಗ
ಹೊಡಿ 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 ಹೊಡಿ.
ಆಯ್ತಾಯ್ತು.
ಅವನ ಕೈಗೆ ಕೊಡು, ಹೊಡ್ಕೊಟ್ಬಿಡ್ತಾನೆ.
ಮೃತ್ತಿಕೆ ಹನಮೇ ಪಾಪಂ ಯನ್ಮಯಾ ದುಷ್ಕೃತಂ ಕೃತಂ ತಯಾ ಹತೇನ ಪಾಪೇನ ಜೀವಾಮಿ ಶರದಶತಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ದರ್ಶನ ಮಾಡಿ ಮತ್ತೆ ಮನೆಗೆ ಹೋಗಿ ಮಣ್ಣಿಗೆ ಕೊನೆಯದಾಗಿ ಒಂದು ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಹಾಕ್ಬೇಕು. ಮಣ್ಣನ್ನ ಬೇರೆ ಎಲ್ಲೂ ಬಳಸಬಾರ್ದು. ಇಟ್ಟಿಗೆ ಪೂಜೆ ಮಾಡಿಸಿರೋರು ಒಂದು ಇಟ್ಟಿಗೆನ ದೇವಸ್ಥಾನದ ಬಲಭಾಗ ಇಡಿ, ಇಲ್ಲಿ ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ನಿಮ್ಮ ಮನೆ ಕಟ್ಟುವಾಗ ಈಶಾನ್ಯ ಮೂಲೆ ಕಟ್ಟಡಕ್ಕೆ ಬಳಸ್ಕೋಬೇಕು. ಯಾರು ಹನ್ನೊಂದು ಪ್ರದಕ್ಷಿಣೆ ಮಾಡದೆ ಪೂಜೆ ಮಾಡಿಸಿದೀರಾ ಅವರು ದೇವರ ದರ್ಶನ ಮಾಡ್ಕೊಂಡು ಹನ್ನೊಂದು ಪ್ರದಕ್ಷಿಣೆ ಮಾಡಿ.
ಪಾಲ ಮಾವ ಇಲ್ಲೇ ಕೂತ್ಕೊಂಡು ಪಾಲ ಮಣ್ಣು ತರಕ್ ಹೋದನ್ ಬಂದಿಲ್ಲ.
ಚೀಟಿಯಲ್ಲಿ ಹೆಸರು ಬರೆದಿದೆ ನೋಡಿ, ನಿಮ್ಮ ನಿಮ್ಮ ಮಣ್ಣು ಇಟ್ಟಿಗೆ ತಗೊಳ್ಳಿ, ಜೊತೆಗೆ ಹಣ್ಣುಕಾಯಿ ತಗೊಂಡು ಒಳಗಡೆ ಸ್ವಾಮಿಯ ದರ್ಶನ ಮಾಡಿ. ದರ್ಶನ ಆದ್ಮೇಲೆ ಶ್ರೀನಿವಾಸ ದೇವರ ದರ್ಶನ ಮಾಡ್ಕೊಂಡು ಎಲ್ಲರೂ ದಾಸೋಹಕ್ಕೆ ಪ್ರಸಾದಕ್ಕೆ ಹೋಗ್ಬೇಕು. ನಿಮ್ಮ ನಿಮ್ಮ ಮಣ್ಣು ತಗೊಳ್ಳಿ. ಇವರೆಲ್ಲ ಖಾಲಿ ಆಗ್ಲಿ, ಆದ್ಮೇಲೆ ಬರ್ಬೇಕು, ದಯವಿಟ್ಟು ಅರ್ಜೆಂಟ್ ಮಾಡಬೇಡಿ.
ಬೇಡ, ಎತ್ಕೋಬೇಡ.
ಸೊ ಈ ಜಾಗದಲ್ಲಿ ಮುಂದೆ ಒಂದು ಕಟ್ಟೆ ಥರ ಮಾಡಿದಾರಲ್ಲ, ಸೊ ಅಲ್ಲಿ ನೀವೇನೇನು ತೊಗೊಂಡಿದ್ರೆ ಇಟ್ಟಿಗೆ, ಮಣ್ಣು, ಹೂವು, ಹಣ್ಣು ಇವೆಲ್ಲವನ್ನು ಅಲ್ಲಿಡಬೇಕಾಗತ್ತೆ. ಸೊ ಇಲ್ಲಿ ನಾವು ಯಾರು ಪೂಜೆ ಮಾಡಿಸ್ತೀವಿ ಅವರೆಲ್ಲರೂ ಕೂಡ ಇಲ್ಲಿ ಕೂತ್ಕೋಬೇಕಾಗತ್ತೆ. ಸೊ ಇಲ್ಲಿ ಕೂತ್ಕೊಂಡ್ಮೇಲೆ ಅವರು ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾರೆ, ನಾವು ಆ ಇಟ್ಟಿಗೆ ಮತ್ತು ಮಣ್ಣು ಏನೇನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ, ಬಹುಶಃ ನಾನು ಅದನ್ನು ಮ್ಯೂಟ್ ಮಾಡಿಲ್ಲ, ನಿಮಗೆ ಕೇಳಿಸ್ಬೇಕು ಅನ್ನೋದಕ್ಕೆ ನಾನು ಅದನ್ನು ಮಾ ಅಂದರೆ ಮಾತು ಕೂಡ ಆಡಲಿಲ್ಲ. ಸೊ ಆ ಪೂರ್ತಿ ಒಂದು ಕ್ಲಿಪ್ಪಿಂಗ್ ನೀವು ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಆ ಕ್ಲಿಪ್ಪಿಂಗಲ್ಲಿ ಏನೇನು ಹೇಳಿದ್ದಾರೆ ಅವೆಲ್ಲವನ್ನು ಮಾಡಬೇಕಾಗತ್ತೆ. ನಾವು ಮನೆ ಕಟ್ಸೋವಾಗ ಈಶಾನ್ಯದ ಮೂಲೆಯಲ್ಲಿ ಅದನ್ನು ಇಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಜೊತೆಗೆ ಅದಕ್ಕೆ ದಿನ ಪೂಜೆ, ನಿತ್ಯ ಪೂಜೆ ಮಾಡಬೇಕು, ಅರಿಶಿಣದ ಬಟ್ಟೆಯಲ್ಲಿ ಅದನ್ನು ಮಣ್ಣನ್ನು ಕಟ್ಟಿ ಪೂಜೆ ಮಾಡಬೇಕು ಅಂತೆಲ್ಲ ಹೇಳಿದ್ದಾರೆ. ಖಂಡಿತವಾಗ್ಲೂ ಯಾರಾದರೂ ಸಾಕಷ್ಟು ಜನಕ್ಕೆ ಇದು ಮಾಡಿದ್ರೆ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಭಕ್ತಿಯಿಂದ ಮಾಡಿದ್ರೆ ಆಗುತ್ತೆ ಅನ್ನೋದು ದೊಡ್ಡೋರ ಮಾತು. ಸೊ ದೇವಸ್ಥಾನ ಅಂತೂ ಅದ್ಭುತವಾಗಿದೆ. ಸೊ ಒಳಗಡೆ ಹೋದರೆ ಲಕ್ಷ್ಮೀ ಸಮೇತ ನರಸಿಂಹಸ್ವಾಮಿಯನ್ನು ನೋಡ್ತೀವಿ. ಯಾವುದೇ ರೀತಿಯ ಅಲಂಕಾರಗಳಿರಲಿಲ್ಲ, ಬರೀ ಮಾಮೂಲಿ ವಿಗ್ರಹ ಹೇಗಿತ್ತು ಹಾಗೆ ನಮಗೆ ಸಿಕ್ತು. ನಾವು ಹೋಗಿದ್ದು ವೀಕೆಂಡ್, ಬಹುಶಃ ವೀಕೆಂಡೇ ಇರ್ಬೋದು ಅಂತ ಅನ್ಸುತ್ತೆ. ತುಂಬ ಜನ ಇದ್ದರು, ನೋಡ್ತಾ ಇರ್ಬೋದು, ಎಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಈ ರೀತಿ ಜನ. ಸೊ ಇಲ್ಲಿ ಪೂಜೆಗಳನ್ನು ಮಾಡಿಸ್ತಾರೆ. ನಾವು ದೇವ್ರನ್ನ ನೋಡಿದ ಮೇಲೆ ಬಂದು ಇಲ್ಲಿ ನಾವು ನಮ್ಮ ನಾವೇನು ಕೊಟ್ಟಿದ್ದೀವಿ ಕವರು, ಹಣ್ಣು, ಕಾಯಿ ಇವೆಲ್ಲವನ್ನ ಕೂಡ ಕಲೆಕ್ಟ್ ಮಾಡಿಕೊಂಡು ಹೊಟ್ಟೋಗ್ಬಿಡ್ಬೋದು. ಅವರು ಇನ್ನೂ ಒಂದು ಹೇಳಿದ್ದೇನು ಅಂತಂದರೆ, ನೀವು ಏನು ತೊಗೊಳ್ತೀರಾ ಅದನ್ನು ಡೈರೆಕ್ಟಾಗಿ ನಿಮ್ಮ ಮನೆಗೆ ತೊಗೊಂಡು ಹೋಗಿ ಅಂತ ಕೂಡ ಹೇಳ್ತಾರೆ. ಸೊ ಬಹುಶಃ ಇಲ್ಲಿ ಬರೋರು, ಹೊಸದಾಗಿ ಬರೋರು ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡು ಬರೋದು ಒಳ್ಳೆಯದು. ಯಾಕಂತಂದರೆ ನಾನು ತುಂಬ ವರ್ಷ ಆಗಿತ್ತು ಅಲ್ಲಿ ಹೋಗಿ ಅಂತ ಕೂಡ ಹೇಳಿದ್ದೆ. ಸೊ ಹಾಗಾಗಿ ನನಗೆ ಮರ್ತು ಹೋಗಿತ್ತು. ಆ್ಯಂಡ್ ನಾವು ಅರ್ಧ ಟೈಮ್ ಪಾಸ್ ಎಲ್ಲರನ್ನ ಕೇಳೋದ್ರಲ್ಲೇ ಮಾಡಿಬಿಟ್ಟೆ ನಾನು, ಇದು ಹೆಂಗೆ ಮಾಡಬೇಕು, ಅದು ಎಲ್ಲಿ ತೊಗೋಬೇಕು, ಇಲ್ಲಿ ಇಲ್ಲಿ ಹಿಂಗಿಡಬೇಕು, ಏನು ಮಾಡಬೇಕು ಅಂತ. ಸೊ ಹಾಗಾಗಿ ಬಹುಶಃ ನನ್ನ ವಿಡಿಯೋ ನೋಡಿದವ್ರಿಗೆ ಇವತ್ತು ಖಂಡಿತವಾಗ್ಲೂ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನೀವು ಆ ಒಂದು ಜಾಗಕ್ಕೆ ಹೋಗ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಮನೆಗಳನ್ನು ತಗೋಬೇಕು ಅಂತ ಇರುತ್ತೆ, ಅಥವಾ ತಮ್ಮ ಲೈಫಲ್ಲಿ ಏನಾದರೂ ಮಾಡಬೇಕು, ಅಚೀವ್ಮೆಂಟ್ಸ್ ಅಂತ ಇರುತ್ತೆ. ಈ ಎಲ್ಲದಕ್ಕೂ ಕೂಡ ದೇವರ ಆಶೀರ್ವಾದ ಬರೀ ಭೂವರಾಹ ಸ್ವಾಮಿ ಅಂತಲೇ ಅಲ್ಲ, ಎಲ್ಲ ದೇವರ ಆಶೀರ್ವಾದ ಕೂಡ ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಬಂದು ಕೇಳ್ಕೊಳ್ಳೋದ್ರಿಂದ ಆಗತ್ತೆ ಅಂತಂದಾಗ ಒಂದ್ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ. ಸೊ ಎಲ್ಲ ಹೆಣ್ಣು ಮಕ್ಳಿಗೂ ಕೂಡ ಖಂಡಿತವಾಗ್ಲೂ ಹೋಗಿ ಒಂದ್ಸಲಿ ಈ ಒಂದು ಪ್ರಯತ್ನವನ್ನು ಕೂಡ ಮಾಡಿ, ತಪ್ಪೇನಿಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ನಾವು ಊಟ ಎಲ್ಲ ಮಾಡೋಕ್ಕಾಗಲಿಲ್ಲ, because ನಾವು ಮತ್ತೊಂದು ಪ್ಲೇಸಿಗೆ ಹೋಗಬೇಕಾಗಿತ್ತು. ಆ್ಯಂಡ್ ಜೊತೆಗೆ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಬರ್ತಾಯಿತ್ತು. ಏನಂತಾರೆ, ಊಟಕ್ಕೂ ತಿನ್ನೋಕ್ಕೂ ಕಷ್ಟ ಆಗ್ತಾಯಿತ್ತು ನಮಗೆ. ಏನಾನ ನೀರು ಕುಡಿಯೋಣ, ಜ್ಯೂಸ್ ಕುಡಿಯೋಣ ಅನ್ನೋ ಅಷ್ಟು ಲೆವೆಲಲ್ಲಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ನಮಗೆ. ಸೊ ನಾವೇನು ಮಾಡ್ಕೊಂಡ್ವಿ, ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೇಳ್ತಾರೆ ಹನ್ನೊಂದು ಸುತ್ತು ಎಸ್ ದೇವ್ರ ಪ್ರದಕ್ಷಿಣೆ ಮಾಡಬೇಕು, ದೇವಸ್ಥಾನ ಹನ್ನೊಂದು ಪ್ರದಕ್ಷಿಣೆ ಮಾಡಬೇಕು ಅಂತ ಹೇಳ್ತಾರೆ ಇಲ್ಲಿ.
ದೇವರ ಮನೆಯಲ್ಲಿ ಪ್ರತಿನಿತ್ಯ ಪ್ರಾರ್ಥನೆ ಮಾಡಿ ಪೂಜೆ ಮಾಡಬೇಕು.
ಸೊ ನೀವು ಏನು ಇಟ್ಟಿಗೆಗಳನ್ನು ತಗೊಂಡಿದ್ದೀರಾ ಅದನ್ನು ಬಲಭಾಗದಲ್ಲಿ ಒಂದು ನಿಂತು ಒಂದನ್ನು ಎತ್ಕೊಂಡು ಸುತ್ತಬೇಕು ಅಂತ ಹೇಳ್ತಾರೆ, ಪ್ರದಕ್ಷಿಣೆ ಮಾಡಿ ಅಂತ.
ನೀವೇನು ಸಂಕಲ್ಪ ಮಾಡ್ಕೊಂಡಿದ್ದೀರಾ, ನಿಮ್ಮ ಎಲ್ಲ ಪ್ರಾರ್ಥನೆಗಳು ನೆರವೇರೋವರೆಗೂ ಪೂಜೆ ಮಾಡಿ, ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ಸ್ವಾಮಿಯ ದರ್ಶನ ಮಾಡಿ, ಮತ್ತೆ ಮನೆಗೆ ಹೋಗಿ ಮಣ್ಣಿಗೆ.
ಸೊ ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಆ್ಯಕ್ಚುಲಿ ಗೊತ್ತಿರಲಿಲ್ಲ ಏನೇನೆಲ್ಲ ಮಾಡಬೇಕು ಅಂತ.
ಕೊನೆಯದಾಗಿ ಒಂದು ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಹಾಕ್ಬೇಕು.
ಸೊ ನಾನೇನು ಮಾಡಿದೆ, ಎರಡು ಅಡಿಕೆಯನ್ನು ಕೈ ಮೇಲೆ ಇಟ್ಕೊಂಡು ದೇವಸ್ಥಾನ ಪೂರ್ತಿ ಸುತ್ತು ಅಂದರೆ ನಾನು ಒಂದು ಪ್ರದಕ್ಷಿಣೆ ಮಾಡಿದೆ.
ಮಣ್ಣನ್ನ ಬೇರೆ ಎಲ್ಲೂ ಬಳಸಬಾರ್ದು. ಇಟ್ಟಿಗೆ ಪೂಜೆ ಮಾಡಿಸಿರೋರು ಒಂದು ಇಟ್ಟಿಗೆನ ದೇವಸ್ಥಾನದ ಬಲಭಾಗ ಇಡಿ. ಇಲ್ಲಿ ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ನಿಮ್ಮ ಮನೆ ಕಟ್ಟುವಾಗ ಈಶಾನ್ಯ ಮೂಲೆ ಕಟ್ಟಡಕ್ಕೆ ಬಳಸ್ಕೋಬೇಕು.
ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನನಗೆ, because ಬಿಸಿಲಿರೋದ್ರಿಂದ ಆ ಕೆಳಗಡೆ ಕಾಲು ಕೂಡ ಬಿಸಿ ಆಗ್ತಾ ಇತ್ತು, ಮೇಲೆ ಕೂಡ ಬಿಸಿಲು ತುಂಬ ತಾಪ ಇತ್ತು.
ಯಾರು ಹನ್ನೊಂದು ಪ್ರದಕ್ಷಿಣೆ ಮಾಡದೆ ಪೂಜೆ ಮಾಡಿಸಿದೀರಾ ಅವರು ದೇವರ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ.
ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ಚೀಟಿಯಲ್ಲಿ ಹೆಸರಿದೆ ನೋಡಿ, ನಿಮ್ಮ ನಿಮ್ಮ ಮಣ್ಣು ಇಟ್ಟಿಗೆ ತಗೊಳ್ಳಿ, ಜೊತೆಗೆ ಹಣ್ಣು ಕಾಯಿ ತಗೊಂಡು ಒಳಗಡೆ ಸ್ವಾಮಿಯ ದರ್ಶನ ಮಾಡಿ.
ಸೊ ನೀವೇನಾದರೂ ಪ್ಲ್ಯಾನ್ ಮಾಡಿದ್ರೆ ವೀಕೆಂಡ್ಸ್ ಪ್ಲ್ಯಾನ್ ಮಾಡ್ಕೊಳ್ಳಿ, ಯಾಕಂತಂದರೆ ಬೆಳಗಿನಿಂದನೂ ಜನ ದೇವರ ದರ್ಶನಕ್ಕೆ ಬರ್ತಾರೆ, ತುಂಬ ಕಷ್ಟ ಆಗ್ತದೆ ಅಂತ ಅನಿಸುತ್ತೆ.
ದರ್ಶನ ಆದ್ಮೇಲೆ ಶ್ರೀನಿವಾಸ ದೇವರ ದರ್ಶನ ಮಾಡ್ಕೊಂಡು ಎಲ್ಲರೂ ಪ್ರಸಾದಕ್ಕೆ ಹೋಗಿ. ನಿಮ್ಮ ನಿಮ್ಮ ಮಣ್ಣು ತಗೊಳ್ಳಿ, ಬೇರೆಯವ್ರನ್ನ ತಗೊಂಡ್ರೆ.
ಸೊ ಹಾಗಾಗಿ ನೋಡ್ಕೊಂಡು ಹೋಗಿ.
ನಮಾಮ್ಯಚ್ಯುತವಲ್ಲಭಾಂ. ಓಂ ಧನುರ್ಧರಾಯೈ ವಿದ್ಮಹೇ ಸರ್ವಸಿದ್ಧೈ ಚ ಧೀಮಹಿ ತನ್ನೋ ಧರಾ ಪ್ರಚೋದಯಾತ್.
ಯಾರ್ದಿದು? ನಾನೇ ಅಲ್ಲಿ ತಂದಿದ್ದ, ಲಿಸ್ಟಲ್ಲಿ ಹಾಕಿದ್ದೆ.
ಮೃತ್ತಿಕೆ ಹರಮೇ ಪಾಪೈ ಯನ್ಮಯಾ ದುಷ್ಕೃತಂ ಕೃತಂ ಮಯಾ ಹತೇನ ಪಾಪೇನ ಗಚ್ಛಾಮಿ ಪರಮಾಂ ಗತಿಂ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಮುಷ್ಟಾಂ ಕರಿ.
ಎಲ್ಲ ಮುಟ್ಟಮ್ಮ.
ಮುಟ್ಬೇಡಂತೆ, ಮುಟ್ಬೇಡ, ಅದು ಸಾಕು.
ಹಾ, ಇಲ್ಲಿ ಬಾ, ಇಲ್ಲಿ ಬಾ ಚಿತ್ಯ,
ಅಲ್ಗೋ ಅಲ್ಗೋಗಾದ್ರೆ ಹೋಗಲ್ಲಿ ಅಲ್ಗೋಗು.
ಇಲ್ಲಿ ಬಾ, ಇಲ್ಲಿ
ಯೂಸ್ಗೆ ಮಾಡು.
ಮುಟ್ಟು, ಏನು ಮಾಡಕ್ಕಿಲ್ಲ, ಮುಟ್ಟು ಮುಟ್ಟು
ಇದು ಬಾ, ಇದಕ್ಕೆ ಬಾ. ಏನು ಮಾಡಲ್ಲ ಬಾ,
ಸರ್ವಿಂಗ್ ಮಾಡು.
ಮುಟ್ಟು.
ಮುಟ್ಟಪ್ಪ, ಏನು ಮಾಡಲ್ಲ.
ಮುಟ್ಟು ಹಸುಗಳು ಏನು
ಅವ್ರು ತೋರಿಸ್ತಾರ ಬಾ, ಅವ್ರು ತೋರಿಸ್ತಾರ ಬಾ.
ಮುಟ್ಟಿಗೆ
ತಲೆ ಮೇಲೆ ಮುಟ್ಟು.
ನಿಶ್ಚಲ್, ನೀನ್ ಮುಟ್ಟು ನಿಶ್ಚಲ್.
ಸ್ಮಾರ್ಟ್ ಆಗಿದೆ. ನೀನ್ ಮುಟ್ಟು.
ನೀನು ಮುಟ್ಟಪ್ಪ, ನೀನು ಮುಟ್ಟು. ಹ್ಞೂ, ನೀನು ಹೋಗೀಗ, ಹೋಗು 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 ಪಕ್ಕಕ್ಕೆ.
ಅವ್ನು ಏನು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ, ಸಾವಿರ ಸಾವಿರ ಸಾವಿರ.
ಏನು ಏನ್ ಮಾಡ್ದ?
ಬಾ, ಇಲ್ಲಿ ಬಾ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ಬಾ.
ಯೂಸ್ ಮಾಡು. ಅಯ್ಯೋ, ಇಷ್ಟನ ಮಾಡ್ಬೇಕು.
ಆ ಮುಟ್ಟು ಬಾ, ನಾ ಇದೀನ್ ಬಾ, ನಾನು ಇದೀನ್ ಬಾ, ಏನಿಲ್ಲ ಬಾ. ಅವ್ರು ಮುಟ್ಟು ತೋರಿಸ್ತಾರ ಬಾ ಅಲ್ಲಿ.
ಮುಟ್ಟು.
ನಾನು ನೀನ್ ಮುಟ್ಟು ಬಾ ನಿಶ್ಚಲ್ ಅಲ್ಲಿ.
ಮುಟ್ಟು, ಹ್ಞೂ, ಮುಟ್ಟು, ಹೋಗು ನೀನು, ಹೋಗು ಉಂಟು, ಹೋಗು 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 ಹೋಗು, ನಿಂತ್ಕೋ
ಬೇಬೀಸ್ ಮಾ ಅದು, ಬೇಬೀಸ್ ಮಾ, ಪಾಪ ಬೇಬೀಸ್.
ಇದು ಮಾಡು.
ನಿಂತ್ಕೋ.
ಆ ದೊಡ್ಡದ್ರಲ್ಲಿ ಮುಟ್ಟಲ್ಲ ನಾನು.
ಅಲ್ಗೋ ಇಲ್ಲಿ ಹೋಗು, ಅಲ್ಗೋ ಹೋಗು.
ಆದ್ರೆ ಇವ್ರನ್ನ ಪ್ಯಾಂಪರ್ ಮಾಡ್ಕೊಂಡು.
ಅದನ್ನ ಮುಟ್ಟು, ಏನು ಮಾಡಲ್ಲ ಅದು.
ನೀನು ಹೋಗಪ್ಪ, ಮುಟ್ಟು ಹೋಗು, ಮುಟ್ಟು ಮುಟ್ಟು, ಏನು ಮಾಡಕ್ಕಿಲ್ಲ, ನೀನು ಹೋಗು.
ಏನು ಮಾಡಲ್ಲ, ಮುಟ್ಟಮ್ಮ.
ಹಾ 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 ಮುಟ್ಟು, ಅಲ್ಲೇ ಇರು, ಮುಟ್ಟು ಮುಟ್ಟು ಹಿಂಗೆ.
ಅಲ್ಲೇ ಇರು.
ಈ ಕಡೆ ನೋಡಪ್ಪ.
ಸೊ ಇದು ಮುಗಿಸ್ಕೊಂಡು ನಾವು ದೇವಸ್ಥಾನದ ಮುಗಿಸ್ಕೊಂಡು ಬ್ಯಾಕ್ ವಾಟರ್ಸ್ಗೆ ಹೋದ್ವಿ. ಅಲ್ಲೂ ಕೂಡ ದೇವರುಗಳ ದರ್ಶನ ತುಂಬಾ ಅದ್ಭುತವಾಗಿತ್ತು.
ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ವಿ.
ಒಳಗಡೆ ಕ್ಯಾಮ್ರಾ ಬಿಡೋದಿಲ್ಲ, ಹಾಗಾಗಿರೋದ್ರಿಂದ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಬಟ್ ಹೊರಗೆ ಬ್ಯಾಕ್ ವಾಟರ್ ಹೇಗಿದೆ, ಅಲ್ಲಿನ ಒಂದು ವಾತಾವರಣ ಹೇಗಿದೆ ಅನ್ನೋದನ್ನು ಕೂಡ ಒಂದ್ಸಲಿ ನೋಡ್ಕೊಂಡು ಬನ್ನಿ.
ಬಂದ್ಬಿಟ್ವಿ. ಅವನೇನು ಎಬ್ಬಿಸ್ಬೇಡ, ಅವ್ನು ಮಲ್ಕೊಂಡಿದ್ರೆ ಮಲ್ಕೊಂಡಿರ್ಲಿ. ಇರು ಒಂದು ನಿಮಿಷ ಇರು. ಅಲ್ಲಿ ನೊಣ ಕೂತಿತ್ತು, ಹುಳನೇ ನಮ್ಮ ಮಗುಗೆ. ಅಚ್ಚು ಇವಾಗ ಏನು ಮಾಡ್ದ ಗೊತ್ತಾ? ಈ ಮಕ್ಕಳದು ಶಬ್ದ ಕೇಳ್ತಾ ಇತ್ತು, ದುಪ್ಪಟ್ಟ ತೆಗೆದು ಹಿಂಗೆ ನೋಡ್ದ, ತಿರ್ಗಿ ಅದು ಮುಚ್ಚ್ ಮಲ್ಕೊಂಬಿಟ್ಟ.
ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಅವತ್ತು ಕೂಡ ನಾವು ಬಿಟ್ಟಾಗ ಮಳೆ ಇತ್ತು ಅಂತ. ಸೊ ಹಾಗಾಗಿ ನೋಡಿ ಇಲ್ಲೆಲ್ಲ ವಿಪರೀತ ಮಳೆ ಬಂದಿದೆ. ಎಲ್ಲೋ ನಮಗೆ ಇಂದ್ರಲೋಕದಲ್ಲೋ ದೇವಲೋಕದಲ್ಲೋ ಇದ್ದೀವಿ ಅನ್ನೋ ಥರ ಇತ್ತು. ಅಷ್ಟು ಅದ್ಭುತವಾಗಿತ್ತು. ತಣ್ಣನೆ ಗಾಳಿ, ಬ್ಯಾಕ್ ವಾಟರ್ ಇದರಿಂದ ತಂಪು ಗಾಳಿ ಬರ್ತಾಯಿತ್ತು. ಸೊ ಈ ರೀತಿ ಮಂಟಪಗಳು, ಮಧ್ಯದಲ್ಲಿ ದೇವಸ್ಥಾನ, ಸೊ ಇವೆಲ್ಲ ನೋಡಿದಾಗ ಒಂಥರ ಖುಷಿ ವಾತಾವರಣ ಇತ್ತು. ಖಂಡಿತವಾಗ್ಲೂ ದೇವಸ್ಥಾನದ ಒಳಗೆ ಹೋದರೆ ನಿಮ್ಮನ್ನು ನೀವು ಮರೀತೀರ, ಅಷ್ಟು ಅದ್ಭುತವಾದ ಒಂದು ವಾತಾವರಣ ಅಂತ ಕೂಡ ಹೇಳ್ಬೋದು. ಸೊ ಯಾರ್ಯಾರು ಮೈಸೂರು ಸುತ್ತಮುತ್ತ ಹೋಗಬೇಕು ಅಂತ ಇದ್ದೀರೋ ಬ್ಯಾಕ್ ವಾಟರ್ಸ್ನ ಮರೀಲೇಬೇಡಿ, ಅಲ್ಲೂ ಕೂಡ ಭೇಟಿ ಮಾಡಿ. ಆ್ಯಂಡ್ ಜೊತೆಗೆ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ಮಕ್ಕಳನ್ನು ಕರ್ಕೊಂಡು ಹೋಗಿ ನಿಮ್ಮ ಫ್ಯಾಮಿಲಿ ಜೊತೆ ಹೋಗೋದನ್ನು ಮರಿಬೇಡಿ.
ಬೇಡ ಬೇಡ ಬೇಡ, ಅವನು ಈಗ ಕೈ ಬದಲಾದ್ರೆ ಎದ್ದೇಳ್ತಾನೆ.
ಕಡೆ ಎಷ್ಟು ಕಡಿಮೆ ಆಗ್ಬಿಟ್ಟಿದೆ ನೋಡಿ ನೀರು. ಬಿಸಿಲುಗಾಲ ಜೋರಾಗಿತ್ತು ಈ ಸಲ, ಫುಲ್ ನೀರೆಲ್ಲ ಇದಾಗೋಯ್ತು. ಹ್ಮ್ ಯೂಶಲಿ ಇಲ್ಲಿವರೆಗೂ ಇರುತ್ತೆ. ಈ ಸಲ ಇಲ್ಲ. ಬೆಂಗಳೂರಿಗೂ ನೀರು ಕಡಿಮೆ, ಮೈಸೂರಿಗೂ ನೀರು ಕಡಿಮೆ, ಎಲ್ಲ ನೀರು ಕಡಿಮೆ.
ಬೇಡಮ್ಮ, ಮಳೆ ನೀರಲ್ಲಿ ಆಟ ಆಡ್ಬೇಡ ಬಾ, ನೆಗಡಿ ಬರುತ್ತೆ ಬಾ.
ಮೈಸೂರಿನಿಂದ ಹಿಂದ್ಗಡೆ ಇರುತ್ತೆ ಕಾವೇರಿ, ಮೈಸೂರಿನ ಕಾವೇರಿ ನೀರು. ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಮೈಸೂರಲ್ಲಿ ಮೇನು
ಗಲೀಜ್ ನೀರಮ್ಮ ಅದು, ಎಲ್ಲರೂ ಕಾಲಿಟ್ಟಿರ್ತಾರೆ,
ಹಿಂದ್ಗಡೆ ಎಷ್ಟು Back waters ಇದೆ, ಎಷ್ಟಿದೆ.
ಎಲ್ಲರೂ ಕಾಲಿಟ್ಟಿರ್ತಾರೆ ಗಲೀಜ್ ನೀರಾಗ.
ಮೈಸೂರು ಇದಕ್ಕೇನೆ ಕಾವೇರಿ ಬಂದಿದೆ.
ಏನ್ ಬೇಡ ಬಾ, ಇವಾಗ ಇಲ್ಲಿ ಕೂತ್ಕೋ ಬಾ, ಅಜ್ಜಿ ಪಕ್ಕ ಕೂತ್ಕೊಂಡ್ಬಿಡು ಬಾ. ಬಿಸ್ಕೆಟ್ ಕೊಡ್ಲಾ?
ತಮಿಳ್ನಾಡು ಡಿಫಾಲ್ಟ್ ಹೋಗುತ್ತೆ ಅದು ಹಂಗೆ. ನಿಶ್ಚಲ್, ಸ್ಪೈಡರ್ ನೋಡು ಎಷ್ಟು ದೊಡ್ಡದಿದೆ. ಬಾಯ್ಲಿ ನಿಶ್ಚಲ್, ಸ್ಪೈಡರ್ ನೋಡಿಲ್ಲಿ ನೋಡು ಎಷ್ಟು ದೊಡ್ಡದಿದೆ ಸ್ಪೈಡರ್.
ಫೈದ ಏನು ಅದು?
ಸ್ಪೈಡರ್ ಅಮ್ಮ ಅದು
ನಮ್ಮ ಬಿ ಎಲ್ ಎಲ್ಲ ಹೇಳ್ಕೊಂಡಿದ್ದೀಗ ಸ್ಕೂಲಲ್ಲಿ
ಅದೇನು ಎಕ್ಸ್ ಅಂತ ಇದೆ,
ಅದು ಆ ಥರ ಮಾಡ್ಕೊಂಡಿರೋದು.
ತಮಿಳ್ರು ಅವ್ರು ಹಾಗೆ ಕಮ್ಡ
ಗೂಡು ಕಟ್ಕೊಂಡಿರೋದು.
ಎಕ್ಸ್ ಅಂತ ಹಾಕಿದೆ ಕೆಟ್ಟಕ್ಕೆ.
ಕಮ್ಡ ಅಂತಲೇ ಅನ್ಬೇಕೇನೋ ನಮಗೆ. ನಮ್ಗೆ ಗೊತ್ತಿಲ್ಲ, ಹಾಗೆ ಅನ್ಬೇಕೇನೋ, ಅದೇ ಕರೆಕ್ಟ್ ಏನೋ ಕಮ್ಡ ತಮಿಳು.
ಕಂಟೋನ್ಮೆಂಟ್ ಇಂಗ್ಲಿಷ್ ಅದು.
ಹಾಂ, ನಾವು ಅದೇ ಕರೆಕ್ಟ್ ಏನೋ ಅನ್ಕೊಂಡಿದ್ವಿ.
ಸೊ ನಾವು ಊಟ ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಮಾಡಿದ್ರಿಂದ ಸಿಕ್ಕಾಪಟ್ಟೆ ಹಶ್ವಾಗ್ಬಿಟ್ಟಿತ್ತು. ಆ್ಯಂಡ್ ಟ್ರಾಫಿಕ್ ಕೂಡ ಇತ್ತು, ಜೊತೆಗೆ ಮಳೆ. ಸೊ ಬಿಸಿಲು ಮಳೆ ಎಲ್ಲ ಒಟ್ಟೊಟ್ಟಿಗೆ ಮಕ್ಳಿಗೂ ಕೂಡ ಐದು ಗಂಟೆ ಆದ್ರೂ ನಾವು ಇನ್ನೂ ಊಟ ಕೊಡಿಸಿರ್ಲಿಲ್ಲ.
ತಲೆ ಮೇಲೆ ಇದಾಕೋ ಬಟ್ಟೆ.
Because ಅಲ್ಲೆಲ್ಲೂ ಅಷ್ಟು ಚೆನ್ನಾಗಿರೋ ಹೋಟೆಲ್ಗಳು ಸಿಕ್ಕಲಿಲ್ಲ. ಆದರೂ ಕೂಡ ಇಲ್ಲಿ ಒಂದ್ಸಲ ನಾವು ಟ್ರೈ ಮಾಡಿದ್ವಿ, ಬಟ್ ಇನ್ನೇನು ಮಾಡೋದು, ಇನ್ನೊಂದ್ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಇಲ್ಲೇ ಬಂದ್ವಿ. ಆಲ್ರೆಡಿ ಟೈಮ್ ಆಗಿದ್ದರಿಂದ ಅಲ್ಲಿ ಏನೂ ನಮ್ಗೆ ಅಷ್ಟು ಚೆನ್ನಾಗಿರೋದು ಸಿಕ್ಕಲಿಲ್ಲ. ಚಪಾತಿ ಒಳ್ಳೆ ಹೆಂಗಾಗಿತ್ತು ಅಂತಂದರೆ ನೋಡೋಕ್ಕೆ ಚೆನ್ನಾಗಿರಲಿಲ್ಲ. ಇನ್ನು ತಿಂದು ಕಷ್ಟಪಟ್ಟು ತಿಂದಿದ್ದಾಯಿತು ನಾವು. ಅಬ್ಬಬ್ಬ ಅಂತಂದರೆ ಒಂದು ಎರಡರಿಂದ ಮೂರು ಐಟಮು ನಾವು ತಿನ್ನೋಂಗೆ ಮಾಡಿದ್ರು. ಅಟ್ಲೀಸ್ಟ್ ಮಕ್ಕಳಿಗೆ ಅಷ್ಟಾದರೂ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ತಿಂದ್ವಿ. ಬಟ್ ಅದು ತಿಂದ ನೆಕ್ಸ್ಟ್ ಡೇನೇ ಎಲ್ರಿಗೂ ಹುಷಾರು ಕೂಡ ತಪ್ಪಿದ್ವಿ. ಒಂದು ಮೂರರಿಂದ ನಾಲ್ಕು ಜನಕ್ಕೆ ಹುಷಾರು ತಪ್ಪಿದ್ವಿ ಕೂಡ. ಸೊ ಅದಕ್ಕೆ ಮಕ್ಕಳಿಗೆ ಅಂತ ನಾವೆಲ್ಲನ ಹೋದಾಗ ಎಣ್ಣೆ ತೊಗೊಂಡು ಹೊಟ್ಟೋಗ್ಬಿಡ್ಬೇಕು. ನನ್ನ ಮಕ್ಕಳು ಟಿಫನ್ ಬಾಕ್ಸಲ್ಲಿ ಹಾಕಿದ್ರೆ ತಿನ್ನೋದೇ ಇಲ್ಲ ಅಂತಾರೆ. ಸೊ ಹಾಗಾದ್ರಿಂದ ಹೊರಗಡೆ ಹೋದಾಗ ಅವ್ರಿಗೆ ನಂಗೆ ಟಿಫನ್ ಬಾಕ್ಸ್ ಬೇಡ, ನಾನು ಹೊರಗಡೆ ಇರೋದೇ ಬೇಕು ಅಂತ ಹಠ ಮಾಡ್ತಾರೆ, ಹುಷಾರು ಕೂಡ ತಪ್ತಾರೆ.
ಸೊ ಇಲ್ಲಿಂದ ನಾವು ಲಂಚ್ ಮುಗಿಸ್ಕೊಂಡು ಮನೆಗೆ ಹೊರಟೋದ್ವಿ.
ಹಾಕೊಳ್ದೆ ಆ ಕಡೆ ಇರೋದು.
Because already ಮಳೆ ಬರ್ತಾನೆ ಇತ್ತು, ಮಳೆಲೇ ಇದ್ವಿ ನಾವು. ತಿಂಡಿ ತಿನ್ನೋ ಊಟ ಮಾಡೋವಾಗೂ ಕೂಡ ಮಳೆ ಬರ್ತಾ ಇತ್ತು. ಸೊ ಹಾಗಾಗಿ ಬೇರೆ ಯಾವ ಪ್ಲೇಸ್ ನೋಡೋವಂಥ ಒಂದು ಏನಂತಾರೆ ಶಕ್ತಿಯೇ ಇರಲಿಲ್ಲ ಅಂತ ಹೇಳ್ಬೋದು. ಮಕ್ಳಿಗೂ ಕೂಡ ತುಂಬ ಸುಸ್ತಾಗ್ಬಿಟ್ಟಿತ್ತು. ಸೊ ಹಾಗಾದ್ರಿಂದ ಇಲ್ಲಿ ಊಟ ತಿಂದು ಡೈರೆಕ್ಟ್ ಮನೆಗೆ ಹೊರಟೋಗ್ಬಿಟ್ವಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Love you all, take care, bye bye.